ಗೃಹಲಕ್ಷ್ಮಿ ಯೋಜನೆಯ ಹಣ ಪಡಿತಾ ಇದ್ದಂತಹ ಮಹಿಳೆಯರಿಗೆ ಒಟ್ಟಿಗೆ ₹6000 ಹಣ ಜಮಾ. ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಎಲ್ಲಾ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ಅವರಿಗೆ ಬರಲಿದೆ 21ನೇ ಕಂತು, 22ನೇ ಕಂತು ಮತ್ತು 23ನೇ ಕಂತಿನ ಹಣ. ಈ ಬಾರಿ ಪಂಚಮಿ ಹಬ್ಬದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದಿಂದ ವಿಶೇಷ ನಿರ್ಧಾರವನ್ನ ತೆಗೆದುಕೊಂಡಿದೆ. ಪಂಚಮಿ ಹಬ್ಬದ ಪ್ರಯುಕ್ತ ಮಹಿಳೆಯರ ನೆಮ್ಮದಿಯಿಂದ ಖರ್ಚು ಮಾಡಿಕೊಳ್ಳಲಿ, ದಿನಸಿ, ಹಬ್ಬದ ಖರೀದಿ, ಮಕ್ಕಳಿಗೆ ಉಡುಗೊರೆ ಎಲ್ಲವನ್ನು ಕೂಡ ಈ ಒಂದು ಹಣ ಸಹಾಯ ಮಾಡಲಿ ಎಂಬ ಉದ್ದೇಶದಿಂದ ಸರ್ಕಾರ ಭರ್ಜರಿ ಗುಡ್ ನ್ಯೂಸ್ ನೀಡಿದೆ. ಒಟ್ಟಿಗೆ ₹6000 ಹಣ ನಿಮ್ಮ ಖಾತೆಗಳಿಗೆ ಜಮೆ ಆಗಲಿದೆ. ಸಚಿವ ಒಂದು ಮುಖ್ಯ ಸಂಪುಟ ಸಭೆ ಕೂಡ ನಡೀತು, ಇದರಲ್ಲಿ ಚರ್ಚೆ ಕೂಡ ಆಗಿದೆ. ಮೊದಲು ಈ ಒಂದು ಜಿಲ್ಲೆಗಳಿಗೆ ಹಣ ಜಮೆ ಆಗ್ತಾ ಇದೆ. ಈ ಒಂದು ಅಪ್ಡೇಟ್ ಕೇಳಿದ್ರೆ ಎಲ್ಲರೂ ಖುಷಿ ಪಡ್ತೀರಾ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ವೀಕ್ಷಕರೇ, ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ಹಾಗೆ ಯಾರಿನ್ನೂ ಲೈಕ್ ಮಾಡಿಲ್ಲ ಪ್ರತಿಯೊಬ್ಬರು ಕೂಡ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಈ ಒಂದು ಅಪ್ಡೇಟ್ ನಿಮಗೆ ಇಷ್ಟ ಆಗಿತ್ತು ಅಂತಂದ್ರೆ ಯಾರ್ಯಾರು ಲೈಕ್ ಮಾಡಿ ನೋಡ್ತಾ ಇದ್ದೀರಾ ನಿಮ್ಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತವೆ ಬನ್ನಿ. ಗೃಹಲಕ್ಷ್ಮಿ ಯೋಜನೆಯ 21ನೇ ಮತ್ತು 22ನೇ ಹಾಗೂ 23ನೇ ಕಂತುಗಳು ಸೇರಿ ಒಟ್ಟಿಗೆ ₹6000 ಹಣ ಬಿಡುಗಡೆ ಆಗಲಿದೆ. ಹೌದು, ನಾಗರ ಪಂಚಮಿ ಹಬ್ಬದ ಮುನ್ನ ಸರ್ಕಾರದಿಂದ ಭರ್ಜರಿ ಉಡುಗೊರೆ ಸಿಗಲಿದೆ. ನೋಡಿ, ಇದನ್ನ ಕೇಳಿದ್ರೆ ಯಾರು ಕೂಡ ಇಲ್ಲಿ ಸ್ಕಿಪ್ ಮಾಡಲ್ಲ ವಿಡಿಯೋನ, ಅಂತಹ ನ್ಯೂಸ್ ಇದೆ. ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲವನ್ನೂ ಕೂಡ ಕ್ಲಿಯರ್ ಆಗಿ ತಿಳ್ಕೊಳ್ತಾ ಹೋಗೋಣ, ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ತಾ ಹೋಗೋಣ ನಿಮ್ಮ ಒಂದು 21, 22 ಮತ್ತು 23 ಹಾಗೂ ಪೆಂಡಿಂಗ್ ಉಳಿದಿರುವಂತಹ ಕಂತುಗಳ ಬಗ್ಗೆ. ಬನ್ನಿ ನೋಡಿ, ಇಂದು ಸರ್ಕಾರ ಮುಖ್ಯ ಸಂಪುಟ ಸಭೆಯಲ್ಲಿ ನಿರ್ಧಾರದಂತೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ₹2000 ಹಣ ಆಲ್ರೆಡಿ ಬಿಡುಗಡೆ ಮಾಡಲು ಕ್ರಮವನ್ನ ಕೈಗೊಂಡಿದೆ ಅಂತಾನೆ ಹೇಳ್ಬೋದು. ಮತ್ತು ಇನ್ನು ₹4000 ಹಣಕ್ಕೂ ಕೂಡ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ನಿಮಗೆ ಕೊಟ್ಟಿದೆ. ಇವೆಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮೊದಲು ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರೆ ನಾವು ನಿಮಗೆ ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳನ್ನ ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ನ್ಯೂಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ಕೆಳಗಡೆ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಕೂಡ ಆಗಬಹುದು. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬಾ ಅಂತಂದ್ರೆ ತುಂಬಾನೇ ಮೋಟಿವೇಶನಲ್ ಆಗಿರುತ್ತೆ. ನಾವು ನಿಮ್ಮಿಂದ ಕೇವಲ 1000 ಲೈಕ್ಗಳನ್ನ ಅಷ್ಟೇ ಕೇಳ್ತಾ ಇರೋದು, ನೀವೆಲ್ಲರೂ ಕೂಡ ಮಾಡಿದ್ರೆ ಹಾಗೆ ಆಗುತ್ತೆ. ಸೊ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಮಾಡಿ. ನೋಡಿ, ಇಲ್ಲಿ ವಿಶೇಷ ಏನೆಂದ್ರೆ ಇದು ಆಗಸ್ಟ್ ತಿಂಗಳಿನಲ್ಲಿ 22ನೇ ಕಂತಿನ ಹಣ ಬರಬೇಕಾ ಅಥವಾ 23ನೇ ಕಂತಿನ ಹಣ ಬರಬೇಕಾ, ಈ ತಿಂಗಳು ಯಾವ ಒಂದು ಕಂತಿನ ಹಣ ನಮಗೆ ಬರಬೇಕು ಅಂತ ಬಹಳಷ್ಟು ಜನರು ಕೇಳ್ತಾ ಇದ್ದೀರಾ. ನೋಡಿ, ನಿಮಗೆ 1ರಿಂದ 20ನೇ ಕಂತಿನ ಹಣದವರೆಗೂ ಕೂಡ ನೀವು ಹಣವನ್ನ ಪಡ್ಕೊಂಡಿದ್ದೀರಾ. ಇವಾಗ ನೀವೆಲ್ಲರೂ ಕಾಯ್ತಾ ಇದ್ದಿದ್ದಂತಂದ್ರೆ ಅದು 21, 22 ಮತ್ತು 23. ಈ ತಿಂಗಳು ಕೂಡ ಮುಗ್ದೇ ಬಿಡ್ತು. ಹಾಗಾಗಿ 23ನೇ ಕಂತಿನ ಹಣಕ್ಕೂ ಕೂಡ ಇವಾಗ ನೀವು ಅರ್ಹತೆಯನ್ನ ಹೊಂದಿದ್ದೀರಾ. ಹಾಗಾಗಿ ನಿಮಗೆ 3 ಕಂತುಗಳ ಹಣ ಇವಾಗ ಪೆಂಡಿಂಗ್ ಇದೆ. ಅದು 21, 22 ಮತ್ತು 23. ಈ 3 ಕಂತುಗಳ ಹಣ ಸರ್ಕಾರದಿಂದ ನಿಮಗೆ ಒಂದೇ ಬಾರಿಗೆ ಬರಲು ಮುಂದಾಗಿದೆ. ಅದು ಹೇಗೆ ಅಂತ ತಿಳಿಸಿಕೊಡ್ತಾನೆ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಇಲ್ಲಿ ನಾಗರ ಪಂಚಮಿ ಹಬ್ಬದ ಪ್ರಯುಕ್ತ ಇಲ್ಲಿ 23ನೇ ಕಂತು ಕೂಡ ಒಂದೇ ಸ್ಕೀಮ್ನಲ್ಲಿ ರಿಲೀಸ್ ಆಗುವಂತಹ ಸಾಧ್ಯತೆ ಹೆಚ್ಚಿದೆ. ಇಲ್ಲಿ ಅಂದ್ರೆ ಒಟ್ಟು ₹6000 ಹಣ 22 ಮತ್ತು 23 ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಕ್ರೆಡಿಟ್ ಆಗೋದು ಆಲ್ಮೋಸ್ಟ್ ಕನ್ಫರ್ಮ್ ಕೂಡ ಆಗಿದೆ.
ಈ ಬಾರಿ ಪಂಚಮಿ ಹಬ್ಬದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ವಿಶೇಷ ನಿರ್ಧಾರವನ್ನ ತೆಗೆದುಕೊಂಡಿದೆ. ಪಂಚಮಿ ಹಬ್ಬದಂದು ಮಹಿಳೆಯರ ನೆಮ್ಮದಿಯಿಂದ ಖರ್ಚು ಮಾಡಿಕೊಳ್ಳಲಿ, ದಿನಸಿ ವಸ್ತುಗಳಿಗೆ ಬಳಸಿಕೊಳ್ಳಲಿ, ಹಬ್ಬದ ಒಂದು ಖರೀದಿಗೆ ಈ ಹಣವನ್ನ ಉಪಯೋಗ ಮಾಡಿಕೊಳ್ಳಲಿ ಅಥವಾ ಮಕ್ಕಳಿಗೆ ಉಡುಗೊರೆಯಾಗಿ ಈ ಹಣವನ್ನ ಉಪಯೋಗ ಮಾಡಲಿ, ಎಲ್ಲದಕ್ಕೂ ಕೂಡ ಈ ಒಂದು ಹಣ ಸಹಾಯವಾಗಲಿದೆ ಅಂತ ಸರ್ಕಾರ ಇದರ ಒಂದು ಉದ್ದೇಶದಿಂದ ₹6000 ಹಣ ಬಿಡುಗಡೆ ಮಾಡ್ತಾ ಇದೆ. ಮತ್ತು ಮಕ್ಕಳಿಗೆ ಸ್ಕೂಲ್ ಫೀಸ್, ಮನೆ ಖರ್ಚು ಮತ್ತು ಗ್ಯಾಸ್ ಸಿಲಿಂಡರ್ ಅಥವಾ ಶಾಪಿಂಗ್ ಎಲ್ಲದಕ್ಕೂ ಕೂಡ ನೀವು ಈ ಒಂದು 6000 ರೂಪಾಯಿಯನ್ನ ಬಳಸ್ಕೊಳ್ಬಹುದಾಗಿರುತ್ತೆ. ನೋಡಿ, ಇಲ್ಲಿ ನಿಮ್ಗೆ ಕಳೆದ 2 ಅಥವಾ 3 ತಿಂಗಳುಗಳಾಯಿತು ಹಣ ಬಂದಿದ್ದಿಲ್ಲ. ಆ ಒಂದು ಉದ್ದೇಶದಿಂದ ಅವರು ಹಾಕುವಂತಹ 3 ಕಂತುಗಳ ಹಣ ಮತ್ತು ನಿಮ್ಮ ಒಂದು ಹಬ್ಬ ಹತ್ತಿರದಲ್ಲಿ ಇರುವಂತಹ ಒಂದು ಕಾರಣಕ್ಕೋಸ್ಕರ ಇದುವರೆಗೂ ಕೂಡ ನಿಮಗೆ ಯಾವ ಯಾವ ಒಂದು ಕಂತಿನ ಹಣ ಬಂದಿದ್ದಿಲ್ಲ. ಇವಾಗ ಸರ್ಕಾರದಿಂದ ಅವೆಲ್ಲ ಕಂತಿನ ಹಣಕ್ಕೂ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಬನ್ನಿ, ಯಾವ ಯಾವ ಒಂದು ಜಿಲ್ಲೆಗಳಿಗೆ ಬರ್ತಾ ಇದೆ ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ವೀಕ್ಷಕರ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ನೋಡಿ, ಈ ಪಾವತಿ ಒಂದು ಡಿಸ್ಟ್ರಿಕ್ಟ್ ಅಂತಂದ್ರೆ ಡಿಸ್ಟ್ರಿಕ್ಟ್ ವೈಸು ಏನು ಜಿಲ್ಲೆ ಇರುತ್ತಲ್ಲ, ಜಿಲ್ಲಾವಾರು ಈ ಹಣ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಮೊದಲಿಗೆ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬರ್ತಾ ಇರುವಂತದ್ದು ಮತ್ತು ಇನ್ನು ನೀವು ಅನೇಕ ಜಿಲ್ಲೆಗಳ ಒಂದು ಮಾಹಿತಿ ಬೇಕು ಅಂತಂದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಇಟ್ಕೊಂಡಿರಿ. ಯಾಕಂತಂದ್ರೆ ನಾವು ತುಂಬಾ ರಿಸರ್ಚ್ ಮಾಡಿಬಿಟ್ಟು ವಿಡಿಯೋನ ಮಾಡ್ತೇವೆ. ಇನ್ನೂ ಒಂದು ನೀವೆಲ್ಲರೂ ಕೂಡ ಖುಷಿ ಪಡುವಂತಹ ವಿಷಯ ಏನಂತಂದ್ರೆ, ನಾನು ಕೆಲವೊಂದಿಷ್ಟು ಜಿಲ್ಲೆಗಳ ಹೆಸರನ್ನ ಹೇಳ್ತಾನೆ. ಈ ಜಿಲ್ಲೆಯವರೆಗೆ ಇವಾಗಲೇ ₹2000 ಹಣ, 21ನೇ ಕಂತಿನ ಹಣ ಆಲ್ರೆಡಿ ಬಂದಿದೆ ಅಂತ ಹೇಳ್ತಾ ಇರುವಂತದ್ದು. ಅದು ಮೈಸೂರು ಜಿಲ್ಲೆಯವರೆಗೆ ₹2000 ಹಣ ಬಂದಿದೆ ಅಂತಾನೆ ಹೇಳ್ಬಹುದು. ಅವ್ರಿಗೆ ಇವಾಗ ₹4000 ಹಣ ಬರುತ್ತೆ. ಮತ್ತು ಉಡುಪಿ ಜಿಲ್ಲೆಯವರೆಗೆ ₹2000 ಹಣ ಬಂದಿದೆ, ಮತ್ತೆ ಅವರಿಗೆ ₹4000 ಹಣ ಬರುತ್ತೆ. ಮತ್ತು ಬೆಳಗಾವಿ ಜಿಲ್ಲೆಯವರೆಗೂ ಕೂಡ ಆಲ್ರೆಡಿ ₹2000 ಹಣ ಬಂದಿದೆ ಮತ್ತು ₹4000 ಹಣ ಪೆಂಡಿಂಗ್ ಇದೆ. ಮತ್ತು ಇಲ್ಲಿ ಹಾಸನ ಜಿಲ್ಲೆ ಮತ್ತು ವಿಜಯಪುರ ಇವಿಷ್ಟು ಜಿಲ್ಲೆಗಳಿಗೆ ಮಾತ್ರ ಇವಾಗ ₹2000 ಹಣ 21ನೇ ಕಂತಿನ ಹಣ ಬಂದಿರುವಂತದ್ದು. ಇನ್ನು ಉಳಿದಂತಹ ಜಿಲ್ಲೆಗಳಿಗೆ ನಿಮಗೆ ಒಟ್ಟಿಗೆ ₹6000 ಹಣ ಬರುವಂತಹ ಆಲ್ಮೋಸ್ಟ್ ಶ್ಯೂರಿಟಿ ಇದೆ. ಇನ್ನೂ ಕೂಡ ನೀವು ನೋಡಬಹುದು, ಕೆಲವರು ಈಗಾಗಲೇ ₹2000 ಪಾವತಿಯನ್ನ ಪಡೆದುಕೊಂಡಿದ್ದಾರೆ. ಇನ್ನು ಅನೇಕ ರೀತಿಯ ಒಂದು ಸ್ಟೇಟ್ಮೆಂಟ್ಗಳನ್ನು ಕೂಡ ಅವರು ನೋಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಗೃಹಲಕ್ಷ್ಮಿ ಸ್ಟೇಟಸ್ ಅನ್ನ ಹಣ ಯಾವಾಗ ಬರುತ್ತೆ, ಹೇಗೆ ತಿಳ್ಕೊಳ್ಳೋದು ಅಂತ ಅದನ್ನು ಕೂಡ ಹೇಳ್ತಾನೆ. ದಯವಿಟ್ಟು ಒಂದು ಲೈಕ್ ಅನ್ನ ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ. ವೀಕ್ಷಕರೇ ನೋಡಿ, ನಾನು ಕೆಳಗಡೆ ಒಂದು ಲಿಂಕ್ ಅನ್ನು ಕೊಟ್ಟಿರ್ತಾನೆ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಬಹುದು ಅಥವಾ sevasindhu.karnataka.go.in ಅಂತ ಒಂದು ವೆಬ್ಸೈಟ್ ಇರುತ್ತೆ. ಅಲ್ಲಿ ಹೋಗಿ ಟ್ರ್ಯಾಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಒಂದು RC number ಅಥವಾ ಆಧಾರ್ ನಂಬರ್ ಅನ್ನ ಹಾಕಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಏನು ಅಲ್ಲಿ ಹಣ ಎಷ್ಟು ಬಂದಿದೆ ಮತ್ತೆ ಯಾವಾಗ ಬರುತ್ತೆ ಎಲ್ಲವನ್ನು ಕೂಡ ತೋರಿಸುತ್ತೆ. ಮತ್ತು ಇಲ್ಲಿ ಪಾವತಿ ಎಲ್ಲರಿಗೂ ಬರುತ್ತಾ ಅಂತ ನೋಡಿದ್ರೆ ನೋಡಿ, ಈ ಸಂದೇಹ ಬೇಡ. ಇದು ಕೆಲವೊಂದು ಜಿಲ್ಲಾವಾರು ನಡೆಯುವುದರಿಂದ ಈ ಒಂದು ಜಿಲ್ಲೆ ಲೇಟ್ ಆಗಿ ಬರಬಹುದು, ಒಂದು ಜಿಲ್ಲೆಗೆ ಬೇಗ ಬರಬಹುದು. ನೀವು ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ನೋಂದಾಯಿಸಿಕೊಂಡಿದ್ರೆ ನಿಮಗೆ ಹಣ ಬರುತ್ತೆ. ಮತ್ತು ಮೊದಲು ಕನಿಷ್ಠ ಒಂದು ಕಂತು ಆಲ್ರೆಡಿ ನೀವು ಪಡೆದಿದ್ರೆ ಈ ಒಂದು ಹಣ ಬರುತ್ತೆ. ಮತ್ತು ಬ್ಯಾಂಕ್ ಖಾತೆ, ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು, ಅಂದ್ರೆ ಮಾತ್ರ ಈ ಒಂದು ಹಣ ಬರುತ್ತೆ. ಮತ್ತು NPCIಗೆ ಹಣ ವರ್ಗಾವಣೆ ಸಾಧ್ಯವಾಗಿರಬೇಕು, ಅಂದ್ರೆ ಮಾತ್ರ ಈ ಒಂದು ಹಣ ನಿಮ್ಮ ಖಾತೆಗಳಿಗೆ ಬರುತ್ತೆ. ಮತ್ತು RC ನಲ್ಲಿ ಗಂಡನ ಹೆಸರಿದ್ದರೆ ಹಾಗೂ ಹೆಂಡತಿ ನಾಮಿನಿ ಆಗಿದ್ದರೆ ಇವೆಲ್ಲವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ನೋಡಿ, ಇಲ್ಲಿ ಇದೊಂದು ರ್ಯಾಂಡಮ್ ಅಂತಂದು ಹೇಳ್ಬಹುದು. ಯಾಕಂತಂದ್ರೆ ನೀವೆಲ್ಲವನ್ನು ಕೂಡ ಸರ್ಕಾರದ ವೆಬ್ಸೈಟ್ನಲ್ಲೂ ಕೂಡ ನೋಡ್ಕೋಬಹುದಾಗಿರುತ್ತೆ. ಇಲ್ಲಿ ನೋಡಿ, ಎಲ್ಲರೂ ಕೂಡ ಖುಷಿ ಪಡೆಯುವಷ್ಟು ಒಂದು ನಿರ್ಧಾರವನ್ನು ಕೂಡ ಸರ್ಕಾರದ ಇವಾಗ ತೆಗೆದುಕೊಂಡು ಇರುವಂತದ್ದು. ಯಾಕಂತಂದ್ರೆ ಇದುವರೆಗೂ ಕೂಡ ಹಣ ಬಿಡುಗಡೆ ಮಾಡಿದ್ದಿಲ್ಲ, ಇವಾಗ ಬಿಡುಗಡೆ ಮಾಡ್ತಾ ಇದೆ. ಅದರಲ್ಲೂ ಮಹಿಳೆಯರ ಮತ ಒಂದು ಬಹುಮತ ಎಂದು ಗಮನಕ್ಕೆ ಬಂದ ಕಾರಣದಿಂದ ಈ ಒಂದು ಯೋಜನೆ ಹೆಚ್ಚು ಆದ್ಯತೆ ಕೊಡ್ತಾ ಇದ್ದಾರೆ. ಹೆಚ್ಚು ಮಹಿಳೆಯರು ಸಂತೋಷ ಪಡುವ ಹಾಗೆ ನಾಗರ ಪಂಚಮಿ ಹಬ್ಬಕ್ಕೆ ₹6000 ಹಣವನ್ನ ಕಂಪ್ಲೀಟ್ ಆಗಿ ಇವರು ಬಿಡುಗಡೆ ಕೂಡ ಮಾಡ್ತಾ ಇರುವಂತದ್ದು ಅಂತ ನಿಮಗೆ ಮಾಹಿತಿ ಬಂದಿರುವಂತದ್ದು. ವೀಕ್ಷಕರೇ ನೋಡಿ, ನಮ್ಮ ಒಂದು Update alert kannada channel ಇರೋದೇ ನಿಮಗೋಸ್ಕರ. ದಯವಿಟ್ಟು ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಯಾರು ಈ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿದ್ರು ನಿಮ್ಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಅಂತ ಹೇಳ್ತಾ, ಒಟ್ಟಿನಲ್ಲಿ ನಿಮ್ಮ ಒಂದು ಖಾತೆಗಳಿಗೆ ₹6000 ಹಣ ಬಿಡುಗಡೆ ಆಗುವಂತಹ ನಿರೀಕ್ಷೆ ಇದೆ. ದಯವಿಟ್ಟು ಈ ಒಂದು ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನ ಮರಬೇಡಿ. ಅವ್ರಿಗೂ ಕೂಡ ಈ ಒಂದು ಗುಡ್ ನ್ಯೂಸ್ ಅನ್ನು ತಲುಪಿಸಿ. ಯಾಕಂತಂದ್ರೆ ಸುಮಾರು ತಿಂಗಳುಗಳಾಯಿತು ನನಗೆ ಹಣನೇ ಬಂದಿಲ್ಲ, ಹಣನೇ ಬಂದಿಲ್ಲ ಅಂತ ಹೇಳ್ತಾ ಇರೋರಿಗೆ ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದಂತಹ ನನ್ನ ಎಲ್ಲ ವೀಕ್ಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ. Thank you so much.